Hi, welcome back to my channel Gospel Keyboard Tutorials. ನೀವೆಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ನೀವು ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು 3/4 ರಿದಮ್ನ ನಾವು ಸಕ್ಸಸ್ಫುಲ್ಲಾಗಿ ಕಂಪ್ಲೀಷನ್ ಮಾಡ್ಕೊಂಡಿದ್ದೀವಿ ಅನ್ನೋ ಒಂದು ಅಪ್ಡೇಟನ್ನು ಕೊಡೋಕ್ಕೆ ನಾನು ಈ ವಿಡಿಯೋ ಮಾಡಿದ್ದೀನಿ. ಇನ್ನೂ ಅನೇಕ ವಿಚಾರಗಳನ್ನ ನಾನು ಈ ವಿಡಿಯೋದಲ್ಲಿ ಹಂಚ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ರೆಗ್ಯುಲರಾಗಿ ನೋಡ್ತಾ ಇದ್ದೀರೋ, ಕೀಬೋರ್ಡನ್ನ ಪರ್ಚೇಸ್ ಮಾಡಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರೋ, ಅವರೆಲ್ಲರೂ ಕೂಡ ಮಿಸ್ ಮಾಡ್ದಲೇ ನೋಡಿ ಈ ವಿಡಿಯೋನಲ್ಲಿ ನಿಮಗೆ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಫೈನಲಿ ನಾವು 3/4 ರಿದಮನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ. ರಿದಮ್ಸ್ ಆ್ಯಂಡ್ ಪ್ಯಾಟ್ರನ್ಸ್ನ ಕಲ್ತ ಮೇಲೆ ಅದರಲ್ಲಿ ಮೊದಲನೇ ರಿದಮು 3/4ನೇ ರಿದಮು, ಅದು ಯಾವ ಥರ, ಅದು ಹೆಂಗೆ ಅನ್ನೋದನ್ನು ನಾವು ಶುರು ಮಾಡಿ, ಅದು ಲೆಸನ್ ನಂಬರ್ 24ರಿಂದ ಅದು ನನ್ನ ಚಾನಲಲ್ಲಿ ಶುರುವಾಗಿದೆ. ಯಾವುದು ಲೆಸನ್ ನಂಬರ್ 24, 3/4 ರಿದಮು ಅಂದರೆ ಏನು, ರಿದಮ್ನ ಯಾವ ಥರ ಪ್ಲೇ ಮಾಡೋದು, ರೈಟ್ ಹ್ಯಾಂಡಲ್ಲಿ ಯಾವ ನೋಟ್ಸು, ಲೆಫ್ಟ್ ಹ್ಯಾಂಡಲ್ಲಿ ಯಾವ ಥರ ಇಟ್ಕೊಳ್ಳೋದು ಅನ್ನೋದನ್ನು ಲೆಸನ್ ನಂಬರ್ 24ರಲ್ಲಿ ಡೀಟೇಲಾಗಿ ನಾನು ಇನ್ಫಾರ್ಮ್ ಮಾಡಿದ್ದೀನಿ, ತೋರಿಸಿದ್ದೀನಿ. ಅದಾದಮೇಲೆ ಲೆಸನ್ ನಂಬರ್ 24.1ರಲ್ಲಿ ಇವಾಗ ಇಂಟ್ರೊಡ್ಯೂಸ್ ಮಾಡಿರೋ ಈ ಪ್ಯಾಟ್ರನ್ನ ಪ್ರೊಫೆಷನಲ್ ಆಗಿ ಪರ್ಫೆಕ್ಟಾಗಿ ಒಂದು ಸಾಂಗನ್ನು ಪ್ಲೇ ಮಾಡೋ ಒಂದು ಲೆವೆಲ್ಗೆ ಯಾವ ಥರ ಅದನ್ನು ಪರ್ಫೆಕ್ಟಾಗಿ ಕಲಿಬೇಕು ಅನ್ನೋದು ಈ ಲೆಸನ್ ನಂಬರ್ 24.1 improvisation of 3/4 rhythm ಅನ್ನೋ ಲೆಸನ್ನಲ್ಲಿ ನಾನು ಹೇಳಿದ್ದೀನಿ. ಅದರಲ್ಲಿ ಮೆಟ್ರೋನೋಮ್ನ ಯೂಸ್ ಮಾಡಿಕೊಂಡು ಯಾವ ಥರ ಪ್ರಾಕ್ಟೀಸ್ ಮಾಡೋದು, 4 ಕೌಂಟ್ ಇರೋ ಮೆಟ್ರೋನೋಮನ್ನು 3 ಕೌಂಟಿಗೆ ಯಾವ ಥರ ಬದಲಾಯಿಸ್ಕೊಳ್ಳೋದು, 2 ಕೌಂಟಿಗೆ ಯಾವ ಥರ ಬದಲಾಯಿಸ್ಕೊಳ್ಳೋದು ಅನ್ನೋ ತುಂಬ ಯೂಸ್ಫುಲ್ ಇನ್ಫಾರ್ಮೇಷನು ಆ ವಿಡಿಯೋದಲ್ಲಿದೆ. ಈ ಎರಡು ಲೆಸನಲ್ಲಿ, ಫಸ್ಟ್ ಲೆಸನ್ 24ರಲ್ಲಿ ಇಂಟ್ರಡಕ್ಷನ್ನು, ಎರಡನೇ ಲೆಸನಲ್ಲಿ improvisation of 3/4 rhythm, ಇವೆರಡು ಆದಮೇಲೆ ಈಗ ಆ ರಿದಮ್ನ ಉಪಯೋಗಿಸ್ಕೊಂಡು ಯಾವ ಥರ ನಾವು ಸಾಂಗ್ಸನ್ನು ಪ್ಲೇ ಮಾಡೋದು ಅನ್ನೋದು ಲೆಸನ್ ನಂಬರ್ 25 ಫಸ್ಟ್ ಸಾಂಗು ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ. ಅದರಲ್ಲಿ ಓಸನ್ನ ಅನ್ನೋ ಸಾಂಗು, ಅದು 3/4 ರಿದಮಲ್ಲಿದೆ. ಅದು ಯಾವ ಥರ ಸಾಂಗನ್ನು 3/4 ರಿದಮಲ್ಲಿ ಪ್ಲೇ ಮಾಡೋದು, ಎಲ್ಲಿ ಗ್ಯಾಪ್ ಕೊಡಬೇಕು, ಆ ರಿದಮ್ನ ಯಾವ ಥರ ಬ್ರೇಕ್ ಮಾಡೋದು, ಹಾಫ್ ರಿದಮ್ ಯಾವ ಥರ, ಫುಲ್ ರಿದಮ್ ಯಾವ ಥರ, ಇದೆಲ್ಲದನ್ನು ಕೂಡ ನಾವು ಆ ವಿಡಿಯೋದಲ್ಲಿ ಕಲ್ತಿದ್ವಿ. ಸೊ ಓಸನ್ನ ಲೆಸನ್ ನಂಬರ್ 25. ಅದಾದ ನಂತರ ಸಾಂಗ್ ನಂಬರ್ 2, ಲೆಸನ್ ನಂಬರ್ 26, ನಿನ್ನ ಕೃಪೆ ತಾನೆ. ಈ ಸಾಂಗಲ್ಲಿ ಕೂಡ 3/4 ರಿದಮಲ್ಲಿ ಯಾವ ಥರ, ಇದು 3/4 3/4 ತಾಳ ಇರೋ ಸಾಂಗು ಇವೆಲ್ಲ ಕೂಡ. ಇದರಲ್ಲಿ ಇದು ಕೂಡ ಯಾವ ಥರ line by line, chord by chord ಯಾವ ಥರ ಅನ್ನೋದು ನಾನು ತುಂಬ ಡೀಟೇಲಾಗಿ ಹೇಳಿದ್ದೀನಿ. ಅದಾದ ನಂತರ ಲೆಸನ್ ನಂಬರ್ 27, ಅದು ಮೂರನೇ ಸಾಂಗು, ಎಲ್ಲರಿಗೂ ಗೊತ್ತಿರೋ ಹಾಡು ಆಹಾ ಹಾ ಹಲ್ಲೆಲೂಯ. ಇದರಲ್ಲಿ ಇದು ಯಾವ ಥರ ಅನ್ನೋದು, ವರ್ಷಿಪಲ್ಲಿ ಯಾವ ಥರ ಇದನ್ನು ಉಪಯೋಗಿಸ್ಕೊಳ್ಳೋದು ಈ ಸಾಂಗನ್ನ ಅನ್ನೋದು ತೋರಿಸಿದ್ದೀನಿ. ನೆಕ್ಸ್ಟು ಸಾಂಗ್ ನಂಬರ್ 4, ಅದು ಲೆಸನ್ ನಂಬರ್ 28, ಎನ್ನಲ್ಲಿ ಉಕ್ಕುತ್ತೆ ಸ್ತೋತ್ರವು. ತುಂಬ ಒಳ್ಳೆಯ ಹಾಡು ಇದು ಕೂಡ. ಇದರಲ್ಲಿ ಕೂಡ ಯಾವ ಥರ ಕಾರ್ಡ್ಸನ್ನು ಪ್ಲೇ ಮಾಡೋದು, ಯಾವ ಥರ ಕಾರ್ಡ್ಸಲ್ಲಿ ಒಂದು ಸಾಂಗು ಎರಡು ಒಂದೇ ಲೈನಲ್ಲಿ ಅನೇಕ ಕಾರ್ಡ್ಗಳು ಬಂದರೆ ಯಾವ ಥರ ಸ್ಪ್ಲಿಟ್ ಮಾಡಿ ಕಲಿಸೋದು ಅನ್ನೋದು ನಾವು ಇದರಲ್ಲಿ ನೋಡಿದ್ವಿ. ನೆಕ್ಸ್ಟು ಲೆಸನ್ ನಂಬರ್ 29, ಅದು ಯಾವುದು? ಯೆಹೋವ ನಿನ್ನ ನಾಮವು. ಲೆಸನ್ ನಂಬರ್ 29, ಯೆಹೋವ ನಿನ್ನ ನಾಮವು. ಅದರಲ್ಲಿ ಕೂಡ ನಾವು ಯಾವ ಥರ ಅನ್ನೋದು ಫುಲ್ಲು ಡೀಟೇಲಾಗಿ ನೋಡಿದ್ವಿ. ಸೊ ಈ 5 ಸಾಂಗ್ಗಳು, ಈ 5 ಲೆಸನ್ಗಳು ಪ್ಲಸ್ 3/4 ರಿದಮ್ ಅಂದರೆ ಏನು, ಅದನ್ನು ಯಾವ ಥರ ಪ್ರಾಕ್ಟೀಸ್ ಮಾಡೋದು ಅನ್ನೋದು 2 ಟೆಕ್ನಿಕಲ್ ಲೆಸನ್ಸು ಮತ್ತು 5 ಸಾಂಗ್ ಲೆಸನ್ಸು, ಟೋಟಲ್ 7 ಲೆಸನ್ಸು ಈ 3/4 ರಿದಮಲ್ಲಿ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಸೊ ಈ 7 ರಿದಮ್ಗಳು ನಾನೊಂದು ಸಪ್ರೇಟ್ ಪ್ಲೇಲಿಸ್ಟ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ, ನಿಮಗೆ ಅವೈಲಬಲ್ ಇರುತ್ತೆ, ಪ್ರಾಕ್ಟೀಸ್ ಮಾಡಿ. ಯಾರೆಲ್ಲ ಸಭೆಯಲ್ಲಿ ಕೀಬೋರ್ಡ್ನ ಪ್ಲೇ ಮಾಡಬೇಕು ಅಂದ್ಕೊಂಡಿದ್ದೀರೋ, ಪ್ರೊಫೆಷನಲ್ ಮ್ಯೂಸಿಷಿಯನ್ಸ್ ಆಗಬೇಕು ಅಂದ್ಕೊಂಡಿದ್ದೀರೋ, ಚೆನ್ನಾಗಿ ಒಳ್ಳೆ ಕೀಬೋರ್ಡ್ ಪ್ಲೇಯರ್ಗಳಾಗಬೇಕು ಅಂತ ನೀವೆಲ್ಲ ಆ್ಯಂಬಿಷನ್ ಇಟ್ಕೊಂಡಿದ್ದೀರೋ, ಅವರೆಲ್ಲರಿಗೂ ಕೂಡ ತುಂಬ ಉಪಯೋಗಕರವಾದ ಪ್ರೈಮರಿ, ಎಲ್ಲರೂ ಕಲೀಲೇಬೇಕಾದಂಥ, ಎಲ್ಲ ಕೀಬೋರ್ಡ್ ಪ್ಲೇಯರ್ಗಳು ಕಲೀಲೇಬೇಕಾದಂಥ ಒಂದು ಲೆಸನ್ಸ್ ಇದು 3/4 rhythm. Rhythms and patterns ತುಂಬ ಮುಖ್ಯ. ಅದನ್ನು ಕಲ್ತ್ರೇ ಕೀಬೋರ್ಡಲ್ಲಿ ಸಾಂಗ್ಗಳು ಯಾವ್ಯಾವ ರಿದಮಲ್ಲಿ ಯಾವ್ಯಾವತ್ತು ಬರುತ್ತೆ ಅದು ಗೊತ್ತಾಗುತ್ತೆ. ಅದ್ರ ಕಲ್ತಿಲ್ಲ ಅಂದರೆ ಬೇಸಿಕ್ಕಲ್ಲೇ ಮಿಸ್ ಆಗೋಗ್ತೀರ. ಅದರಿಂದ ಇದೆಲ್ಲರೂ ತಪ್ಪದೇ ಈ 3/4 ರಿದಮನ್ನು ನೀವು ಕಲೀರಿ. ಇದೆ ಒಂದು ಸಪ್ರೇಟ್ ಪ್ಲೇ ಲಿಸ್ಟಲ್ಲಿ ಇಟ್ಟಿದ್ದೀನಿ, ನಿಮಗೆ ಗೊತ್ತಾಗುತ್ತೆ. ನೀವು ಹೋದರೆ 1 by 1 1 by 1 ಯಾರೆಲ್ಲ ಇನ್ನೂವರೆಗೂ ಕಲ್ತಿಲ್ಲ ಕಂಪ್ಲೀಟ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಗೆ ಉಪಯೋಗ ಆಗುತ್ತೆ. ನೀವಿನ್ನೂ ಕಾನ್ಫಿಡೆಂಟಾಗಿ ನೀವೆಲ್ಲೇ ಹೋದ್ರೂ ಕೂಡ ಸಭೆಯಲ್ಲಿ ಇಲ್ಲ ಬೇರೆ ಎಲ್ಲೇ ಹೋದರೂ ಕೂಡ, ಇಲ್ಲ ಕಂಪೋಸ್ ಮಾಡಬೇಕಂದ್ರೂ ಕೂಡ ಈ ಟೆಕ್ನಿಕ್ಸಲ್ಲಿ ಸಾಂಗ್ಗಳನ್ನ ಕಂಪೋಸ್ ಮಾಡಿ ಪ್ಲೇ ಮಾಡ್ಬೋದು. So that's all, okay. And next ನಾವೇನು ಕಲಿತೀವಿ ಈಗ? 3/4 ರಿದಮ್ ಆಯಿತು ಬ್ರದರ್, ನೆಕ್ಸ್ಟ್ ನಾವು ಏನು ಕಲಿತೀವಿ ಸರ್ ಅಂತ ನೀವು ಕೇಳಿದ್ರೆ, ನೆಕ್ಸ್ಟ್ ನಾವು ಕಲಿತಾ ಇರೋದು 2/4 ರಿದಮ್. ತುಂಬ ಚೆನ್ನಾಗಿರುತ್ತೆ, ತುಂಬ ಸೂಪರಾಗಿರುತ್ತೆ ಆ್ಯಂಡ್ ಕಲರ್ಫುಲ್ಲಾಗಿ ಇದನ್ನು ನಾವು ಪ್ಲೇ ಮಾಡ್ಬೋದು. ಆ್ಯಂಡ್ 3/4 ರಿದಮ್ ಥರ ನಮಗೆ ಇದರಲ್ಲಿ ಸಾಂಗ್ ಸಿಗಲ್ಲ ಅನ್ನೋ ಒಂದು ಭಯ ಇಲ್ಲ. ಇದರಲ್ಲಿ ಅನೇಕ ವಿಧವಾದ ಸಾಂಗ್ಗಳಿದ್ದಾವೆ. ಇವೆಲ್ಲವೂ ಕೂಡ ನಾವು 2/4ಗೆ ಕನ್ವರ್ಟ್ ಮಾಡಿಕೊಂಡು ನಾವು ಒಂದೊಂದಾಗಿ ಪ್ಲೇ ಮಾಡ್ಬೋದು. ಅದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋಸಲ್ಲಿ ಹೇಳ್ಕೊಡ್ತೀನಿ. ಇನ್ನು ನೆಕ್ಸ್ಟ್ ಬರೋ ಎಲ್ಲ videos 2/4 rhythm, introduction, improvisation ಮತ್ತು ಅದರಲ್ಲಿ ಸಾಂಗ್ಸ್ಗಳು, ಆ ಥರ ನಾವು ಮುಂದುವರ್ಕೊಂಡು ಹೋಗೋಣ. ಸೊ ನೆಕ್ಸ್ಟು ತುಂಬ ಎಕ್ಸೈಟಿಂಗ್ ಆಗಿರೋ ಲೆಸನ್ಸ್ನ ನಿಮಗೋಸ್ಕರ ನಾನು ಸಿದ್ಧ ಮಾಡ್ತಾಯಿದ್ದೀನಿ, ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ನೀವೆಲ್ಲರೂ ತುಂಬ ಚೆನ್ನಾಗಿ ಕಲೀರಿ. ಆ್ಯಂಡ್ ನಿಮ್ಮೆಲ್ಲರಿಗೂ ಉಪಯೋಗಕ್ಕೋಸ್ಕರ ನಾನು ಈ ಚಾನಲ್ನ ಕಲ್ತಿದ್ದೀನಿ. ಯಾವ ಇನ್ಸ್ಟಿಟ್ಯೂಷನಲ್ಲೂ ಕೂಡ ಇಷ್ಟು ಆರ್ಗನೈಸ್ಡ್ ಆಗಿ, ಅಂದರೆ ಒಂದು ಕ್ರಮವಾಗಿ ಲೆಸನ್ ನಂಬರ್ 1ರಿಂದ 2, 3 ಅಂತ ಯಾರು ಕೂಡ ಇನ್ಸ್ಟಿಟ್ಯೂಷನಲ್ಲೂ ಕೂಡ ಕಲಿಸಲ್ಲ. ಆ್ಯಂಡ್ ಯಾವ ಯೂಟ್ಯೂಬಲ್ಲೂ ಕೂಡ ಯಾವ ಚಾನಲ್ಲು ಇಲ್ಲ. ಫಸ್ಟ್ ಟೈಮ್ ಯೂಟ್ಯೂಬ್ ಹಿಸ್ಟ್ರಿನಲ್ಲೇ ನನ್ನ ಚಾನಲಲ್ಲೇ ಈ ಥರ ಇದೆ. ಆ್ಯಂಡ್ ಬೇಕಾದರೆ ನೀವು ಬೇರೆ ಚಾನಲ್ಗಳನ್ನ ಚೆಕ್ ಮಾಡ್ಕೋಬೋದು. ನಾನು ಆಲ್ರೆಡಿ ಈ ಚಾನಲ್ನ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಬೇರೆ ಚಾನಲ್ಗಳೆಲ್ಲ ರಿಸರ್ಚ್ ಮಾಡಿದ್ದೀನಿ. ಆದರೆ ಯಾವ ಚಾನಲಲ್ಲೂ ಕೂಡ ಈ ಥರ ಆರ್ಗನೈಸ್ಡ್ ಆಗಿ ಯಾವ ಚಾನಲಲ್ಲೂ ಇಲ್ಲ. ಇದೇ ಫಸ್ಟ್ ಟೈಮು ನನ್ನ ಚಾನಲ್ಲೇ. ಆದ್ದರಿಂದ ಇದು ಅನೇಕರಿಗೆ ಉಪಯೋಗ ಆಗಬೇಕು. ಮ್ಯೂಸಿಕ್ ಕಲಿಬೇಕು ಅನ್ನೋರಿಗೆ, ಸಭೆಯಲ್ಲಿ ಪ್ಲೇ ಮಾಡಬೇಕು ಅನ್ನೋರು ಎಲ್ಲರಿಗೂ ಉಪಯೋಗ ಆಗಬೇಕು ಅಂತ ಈ ಚಾನಲ್ನ ಉದ್ದೇಶ. ಸೊ ಆದ್ದರಿಂದ ಈ ವಿಡಿಯೋಸ್ನ ನೀವು ಕಲೀರಿ. ಆ್ಯಂಡ್ ನೀವು ನಿಮ್ಗೆ ಯಾರಿಗಾದರೂ ಆಸಕ್ತಿ ಇರೋರು, ಕಲಿಬೇಕು ಅಂದ್ಕೊಂಡಿರೋರ್ಗೂ ಕೂಡ ನೀವು ಕಲಿಸಿ ಆ್ಯಂಡ್ ವೀಡಿಯೋಸ್ನ ಶೇರ್ ಮಾಡಿ. ಆ್ಯಂಡ್ ಅವರೆಲ್ಲರಿಗೂ ಇದು ತುಂಬ ಉಪಯೋಗ ಆಗುತ್ತೆ. So that's all. ಮತ್ತು ನಾವು ಮುಂಬರೋ ವೀಡಿಯೋಗಳಲ್ಲಿ, ಎಕ್ಸೈಟಿಂಗ್ ವೀಡಿಯೋಗಳಲ್ಲಿ ನಾವು ಭೇಟಿಯಾಗೋಣ. ಸೊ ಈ ವಿಡಿಯೋ ಇಷ್ಟ ಆದರೆ ನಿಮ್ಗೆ ಲೈಕ್ ಮಾಡಿ. ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಮೆನ್ಷನ್ ಮಾಡಿ, ನಾನು ನಿಮ್ಗೆ ಉತ್ತರ ಕೊಡ್ತೀನಿ. ಆ್ಯಂಡ್ ಯಾರಾದರೂ ನನ್ನನ್ನು ಭೇಟಿ ಮಾಡಬೇಕು, ಪರ್ಸ್ನಲ್ಲಾಗಿ ನನ್ನನ್ನು ಮಾತಾಡಬೇಕು ಅಂತಂದರೆ Instagram link ಕೊಟ್ಟಿದ್ದೀನಿ. ಅಲ್ಲಿ ನೀವು ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ರೆಸ್ಪಾಂಡ್ ಮಾಡ್ತೀನಿ. So thank you so much. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿಯಾಗೋಣ.